ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಜಾಗತಿಕ ಬಿಕ್ಕಟ್ಟಿನಲ್ಲೂ ಆರ್ಥಿಕ ಸ್ಥಿರತೆ, ಆರ್ಬಿಐ ಗವರ್ನರ್ ಮಲ್ಹೋತ್ರಾ, ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಪ್ರತಿಪಾದನೆ. ಇಂದಿನಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ, ಎಲ್ಲಾ ರೀತಿಯ ತಯಾರಿ ಪೂರ್ಣ, ಜಿಬಿಎ ಮುಖ್ಯ ಆಯುಕ್ತ ಮಹೇಶ್ವರ್ ರಾವ್. ಎರಡು ಸಾವಿರದ ಇಪ್ಪತ್ತೊಂದನೇ ಸಾಲಿನ ಚಲನಚಿತ್ರ ಪ್ರಶಸ್ತಿ ರಕ್ಷಿತ್ ಅರ್ಚನಾ ಅತ್ಯುತ್ತಮ ನಟ-ನಟಿ, ದೊಡ್ಡಹಟ್ಟಿ ಬೋರೇಗೌಡ ಅತ್ಯುತ್ತಮ ಚಿತ್ರ. ರಾಜ್ಯಕ್ಕೆ ಒಂಬೈನೂರು ಹೆಚ್ಚುವರಿ ಮೆಡಿಕಲ್ ಸೀಟು, ರಾಜ್ಯದ ಹದಿನಾರು ಕಾಲೇಜುಗಳಿಗೆ ಹೆಚ್ಚುವರಿ ಸೀಟು ಲಭ್ಯ, ಒಟ್ಟು ಸೀಟುಗಳ ಸಂಖ್ಯೆ ಹದಿಮೂರು ಸಾವಿರದ ಐನೂರ ತೊಂಬತ್ತೈದಕ್ಕೆ ಏರಿಕೆ. ಇಂದಿನಿಂದ ಹೊಸ ವ್ಯವಸ್ಥೆ, ಒಂದೇ ದಿನದಲ್ಲಿ ಚೆಕ್ ಕ್ಲಿಯರ್, ಚೆಕ್ ಸಲ್ಲಿಸಿದ ಕೆಲ ಗಂಟೆಗಳಲ್ಲಿ ಖಾತೆಗೆ ಹಣ ಜಮೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿಗಳು. ಉಳಿದಂತೆ ಅಧಿಕಾರಿಗಳ ಒಗ್ಗಟ್ಟಿನ ಸಾಫಲ್ಯತೆಗೆ ದಸರಾ ಸಾಕ್ಷಿ. ಎರಡು ಸಾವಿರದ ಇಪ್ಪತ್ತೈದರ ದಸರಾ ಯಶಸ್ಸಿನ ರೂವಾರಿ, ಎರಡು ತಿಂಗಳ ತಯಾರಿ, ಹನ್ನೊಂದು ದಿನಗಳ ಪ್ರದರ್ಶನ. ಉತ್ತರ ಪಾಲಿಕೆ ಆಯುಕ್ತರ ಫೋನ್ ಇನ್, ರಸ್ತೆ ಗುಂಡಿ, ಕಸ ವಿಲೇವಾರಿ, ಬೀದಿ ನಾಯಿ ಸಮಸ್ಯೆ ಬಗ್ಗೆ ಹೆಚ್ಚು ದೂರು, ಪರಿಹಾರದ ಭರವಸೆ. ಒಡಿಶಾ ಸಿಐಡಿಗೆ ಮುಧೋಳ ಶ್ವಾನ, ಈಶಾನ್ಯ ರಾಜ್ಯದಲ್ಲೂ ಖ್ಯಾತಿ, ಮಾದಕ ವಸ್ತು ಅಪರಾಧ ಪತ್ತೆಗೆ ಬಳಕೆ. ಬರಲಿದೆ ಆನ್ಲೈನ್ ಗೇಮಿಂಗ್ ಪ್ರಾಧಿಕಾರ, e sports, digital games, real money game ನಿಷೇಧ ನಿರ್ವಹಣೆ ಹೊಣೆ. ದೇಶದ ಏಕೈಕ ಮಣ್ಣು ಜ್ವಾಲಾಮುಖಿ ಸ್ಫೋಟ, ಅಂಡಮಾನ್ನಲ್ಲಿರುವ ಮಣ್ಣು ಜ್ವಾಲಾಮುಖಿ ಇಪ್ಪತ್ತು ವರ್ಷಗಳ ಬಳಿಕ ಜ್ವಾಲಾಮುಖಿ ಸ್ಫೋಟ.